ನಮಸ್ಕಾರ, ಪೀಪಲ್ ವಿಸ್ಮಯ ಸರಣಿಯ 8ನೇ ಸಂಚಿಕೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ದಿನ ಬೆಳಗಾದರೆ ನಾವು ದಿನ ಬಳಕೆಯ ಅಗತ್ಯ ವಸ್ತುಗಳಾದ ಸಣ್ಣ ಬೆಂಕಿಪಟ್ಟಣದಿಂದ ಹಿಡಿದು ಹಾಲು, ಮೊಸರು, ನೀರು, ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಹೋಟೆಲ್ ಊಟ, ಕುಡಿಯೋ ನೀರು, ತಗೊಳ್ಳೋ ಸಂಬಳಕ್ಕೆ, ವ್ಯಾಪಾರ ವ್ಯವಹಾರಗಳಲ್ಲಿ GST, cess ಅಂತ ಎಲ್ಲದಕ್ಕೂ ಟ್ಯಾಕ್ಸ್, ಟ್ಯಾಕ್ಸ್, ಟ್ಯಾಕ್ಸ್. ನಾವು ಉಸಿರಾಡೋ ಗಾಳಿ ಒಂದನ್ನು ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ತಾನೇ ಇದ್ದೀವಿ. ನಮ್ಮ ದೇಶದ ಕತೆ ಹೀಗಾದರೆ ಜನರ ಮೇಲೆ ಟ್ಯಾಕ್ಸ್ ಏರದೇ ಇರೋ ದೇಶಗಳಿವೆ ಗೊತ್ತಾ? ಅಂದರೆ ಟ್ಯಾಕ್ಸ್ ಫ್ರೀ ದೇಶಗಳಿವೆ. ಆ ದೇಶಗಳಲ್ಲಿ ತೆರಿಗೆನೇ ಕಟ್ಟೋ ಹಾಗಿಲ್ಲ. ಪ್ರಪಂಚದಾದ್ಯಂತ ಯಾವ್ಯಾವ ದೇಶಗಳಲ್ಲಿ ಟ್ಯಾಕ್ಸ್ ಫ್ರೀ ಇದೆ, ಯಾವ ದೇಶಗಳಲ್ಲಿ ಅತ್ಯಂತ ಕಡಿಮೆ ಟ್ಯಾಕ್ಸ್ ಇದೆ ಎಲ್ಲವನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಪ್ರಪಂಚದಾದ್ಯಂತ ಹಲವಾರು ಟ್ಯಾಕ್ಸ್ ಫ್ರೀ ದೇಶಗಳಿವೆ. ಇವುಗಳನ್ನು Tax Haven ಎಂದು ಕರೆಯಲಾಗ್ತದೆ. ಅತ್ಯಂತ ಸ್ಥಿರವಾದ ಆರ್ಥಿಕತೆಯನ್ನು ಹೊಂದಿರುವ ಕೆಲವು ದೇಶಗಳು ಜಗತ್ತಿನಲ್ಲಿವೆ. ಹೀಗಾಗಿ ಆ ಸರ್ಕಾರಗಳು ತಮ್ಮ ನಾಗರಿಕರಿಂದ ತೆರಿಗೆ ಸಂಗ್ರಹಿಸುವ ಅಗತ್ಯವಿರೋದಿಲ್ಲ ಅವರಿಗೆ. ಯಾವುದೇ ಆದಾಯ ತೆರಿಗೆ ಇಲ್ದಿದ್ರೆ ಅವರು ತಮ್ಮ ದೇಶಗಳನ್ನ ಹೇಗೆ ನಡೆಸ್ತಾರೆ ಅಂತೀರಾ? ಅವರು ಪರ್ಯಾಯ ಆದಾಯ ಮೂಲಗಳನ್ನ ಹೊಂದಿರ್ತಾರೆ. ಉದಾಹರಣೆಗೆ, ಬಹುತೇಕ ಎಲ್ಲ ಇಸ್ಲಾಮಿಕ್ ದೇಶಗಳು ಜನರ ಮೇಲೆ ಯಾವುದೇ ತೆರಿಗೆನ ವಿಧಿಸೋದಿಲ್ಲ. ಯಾಕೆಂದರೆ ಅವರ ಶಿಯಾ ಕಾನೂನಿನಲ್ಲಿ ತೆರಿಗೆ ಹರಾಮ್. ಹಾಗಾಗಿ ಅಲ್ಲಿ ತೆರಿಗೆಯನ್ನು ನಿಷೇಧಿಸಲಾಗಿದೆ. ಜೊತೆಗೆ ಅಲ್ಲಿರುವ ಬೃಹತ್ ಪ್ರಮಾಣದ ಪೆಟ್ರೋಲ್, ಡೀಸೆಲ್, ತೈಲ ನಿಕ್ಷೇಪಗಳಿಂದ ಆದಾಯವನ್ನು ಸರಿದೂಗಿಸ್ಕೊಳ್ತಾರೆ. ಇನ್ನು ಕೆಲವು ಸಣ್ಣ ದೇಶಗಳು ಬೃಹತ್ ಪ್ರವಾಸೋದ್ಯಮದ ಮೂಲಕ ತೆರಿಗೆ ಸಂಗ್ರಹಿಸುತ್ತವೆ. ಅಂದರೆ ಆ ದೇಶಗಳಿಗೆ ಹರಿದು ಬರುವ ವಿದೇಶಿ ಪ್ರವಾಸಿಗರು ಹೆಚ್ಚಿನ ತೆರಿಗೆ ಕಟ್ತಾರೆ. ವಿಶ್ವದ ಅತ್ಯುತ್ತಮ ಟ್ಯಾಕ್ಸ್ ಫ್ರೀ ದೇಶಗಳು ಯಾವುವು ನೋಡೋಣ ಬನ್ನಿ. ಮೊದಲಿಗೆ ಬಹಾಮಾಸ್. ವೆಸ್ಟ್ ಇಂಡೀಸ್ನಲ್ಲಿ ಯಾವುದೇ ತೆರಿಗೆ ಇಲ್ಲದ ಅತ್ಯಂತ ಆಕರ್ಷಕ ದೇಶಗಳಲ್ಲಿ ಬಹಮಾಸ್ ಒಂದಾಗಿದೆ. ಇಲ್ಲಿ ತೆರಿಗೆ ಮುಕ್ತ ಜೀವನವನ್ನು ಆನಂದಿಸಲು ಪೌರತ್ವವನ್ನು ಪಡೆಯುವುದು ಕಡ್ಡಾಯವಲ್ಲ. ಕಾಯಂ ರೆಸಿಡೆನ್ಸಿ ಪಡೆಯಲು ಕನಿಷ್ಠ 90 ದಿನಗಳು ಸಾಕು. ಇದಲ್ಲದೆ ಬಹಮಾಸ್ ನಾಗರಿಕರು ಆದಾಯ, ಬಂಡವಾಳ, ಲಾಭ, ಉತ್ತರಾಧಿಕಾರ ಮತ್ತು ಉಡುಗೊರೆಗಳ ಮೇಲೆ ಯಾವುದೇ ತೆರಿಗೆ ಬಾಧ್ಯತೆಯನ್ನು ಹೊಂದಿರುವುದಿಲ್ಲ. ಬದಲಾಗಿ ಆ ರಾಷ್ಟ್ರದ ಸರ್ಕಾರವು ತನ್ನ ವೆಚ್ಚಗಳನ್ನು ನೋಡಿಕೊಳ್ಳಲು ವ್ಯಾಟ್ ಮತ್ತು ಸ್ಟ್ಯಾಂಪ್ ತೆರಿಗೆ ಆದಾಯವನ್ನು ಬಳಸ್ತದೆ. ಜೊತೆಗೆ ಅಕ್ರಮ ಹಣ ವರ್ಗಾವಣೆಯಂತಹ ಅಕ್ರಮ ಹಣಕಾಸು ಚಟುವಟಿಕೆಗಳನ್ನು ಇಲ್ಲಿ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಬಹಾಮಾಸ್ನ ಜನಜೀವನವನ್ನು ನೋಡೋದಾದರೆ ಇದು ಅತ್ಯಂತ ಕಡಿಮೆ ವೆಚ್ಚದಾಯಕವಾಗಿದೆ. ಅಲ್ಲಿನ ಸರ್ಕಾರ ಕೂಡ ಸಮರ್ಪಕವಾದ ಸೇವೆಗಳು ಮತ್ತು ಮೂಲ ಸೌಕರ್ಯಗಳನ್ನು ಒದಗಿಸ್ತಾ ಇದೆ. ಮತ್ತೊಂದು ದೇಶ ಪನಾಮ.
ಇದು ಗಗನಚುಂಬಿ ಕಟ್ಟಡಗಳು, ಆಕರ್ಷಕ ಕಡಲ ತೀರಗಳು ಮತ್ತು ಕ್ಯಾಸಿನೋಗಳನ್ನು ಹೊಂದಿರುವ ಮಧ್ಯ ಅಮೆರಿಕದ ದೇಶವಾಗಿದೆ. ಪನಾಮವನ್ನು ಅದರ ಅನುಕೂಲಕರವಾದ ತೆರಿಗೆ ಕಾನೂನುಗಳು ಮತ್ತು ಹಣಕಾಸಿನ ರಹಸ್ಯಗಳ ನಿಯಮಗಳ ಕಾರಣದಿಂದ Tax Haven ಎಂದು ಪರಿಗಣಿಸಲಾಗಿದೆ. ತೆರಿಗೆ ಬಾಧ್ಯತೆಗಳನ್ನ ಕಡಿಮೆ ಮಾಡಲು ಮತ್ತು ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು ಬಯಸುವ ವ್ಯಕ್ತಿಗಳಿಗೆ ಮತ್ತು ವ್ಯವಹಾರಗಳಿಗೆ ಇದು ತುಂಬ ಅನುಕೂಲಕರವಾಗಿದೆ. ಆ ದೇಶದ ಕಡಲಾಚೆಯ ಹಣಕಾಸು ಸೇವೆಗಳ ಉದ್ಯಮವು ಅನಾಮಧೇಯ ಕಂಪನಿಗಳು ಮತ್ತು ಟ್ರಸ್ಟ್ಗಳ ರಚನೆಯನ್ನು ಸುಗಮಗೊಳಿಸಿದೆ. ಬಳಕೆದಾರರು ತಮ್ಮ ಸಂಪತ್ತನ್ನು ಮರೆಮಾಡಲು ಮತ್ತು ತೆರಿಗೆಗಳಿಂದ ತಪ್ಪಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇದಲ್ಲದೆ ಅವರು ಬಂಡವಾಳ ಲಾಭದ ಮೇಲೆ ತೆರಿಗೆಯನ್ನು ಪಾವತಿಸಬೇಕಾಗಿಲ್ಲ. ಈ ಕಂಪನಿಗಳು ಸ್ಥಳೀಯ ವ್ಯವಹಾರಗಳಲ್ಲಿ ಭಾಗವಹಿಸಿದಾಗ ಮಾತ್ರ ಅವರು ಸ್ಥಳೀಯ ತೆರಿಗೆಗಳನ್ನ ಪಾವತಿಸಬೇಕಾಗುತ್ತೆ. ಈ ದೇಶವು ತಮ್ಮ ಖಾತೆದಾರರ ಗೌಪ್ಯತೆಯನ್ನು ರಕ್ಷಿಸುವ ಕಟ್ಟುನಿಟ್ಟಾದ ಬ್ಯಾಂಕಿಂಗ್ ರಹಸ್ಯ ಕಾನೂನನ್ನು ಹೊಂದಿದೆ. ಹೀಗಿದ್ರೂ ಪನಾಮಾ ಪೇಪರ್ ಸೋರಿಕೆಯಂತಹ ಹಗರಣಗಳ ಹಿನ್ನೆಲೆಯಲ್ಲಿ ಪಾರದರ್ಶಕತೆಯನ್ನು ಸುಧಾರಿಸಲು ಮತ್ತು ಅಕ್ರಮ ಹಣಕಾಸು ಚಟುವಟಿಕೆಯನ್ನು ಹತ್ತಿಕ್ಕಲು ಪನಾಮಾ ಅಂತಾರಾಷ್ಟ್ರೀಯ ಒತ್ತಡವನ್ನು ಎದುರಿಸುತ್ತಿದೆ. ಮತ್ತೊಂದು ದೇಶ ಕೇಮನ್ ಐಸ್ಲ್ಯಾಂಡ್. ಕೆರೇಬಿಯನ್ನಲ್ಲಿರುವ ಬ್ರಿಟಿಷ್ ಸಾಗರೋತ್ತರ ಈ ಪ್ರದೇಶವು ತೆರಿಗೆ ಮುಕ್ತ ಸ್ವಾಯತ್ತ ಪ್ರದೇಶವಾಗಿದೆ. ಇದನ್ನು Tax Haven ಎಂದು ಕರೆಯಲಾಗ್ತದೆ. ಈ ದೇಶವು ಯಾವುದೇ ಆದಾಯ ತೆರಿಗೆಯನ್ನು ವಿಧಿಸುವುದಿಲ್ಲ ಮತ್ತು ವೇತನದಾರರ ಪಟ್ಟಿ, ಬಂಡವಾಳ ಲಾಭಗಳನ್ನು ತಡೆಹಿಡಿಯುವ ತೆರಿಗೆಯನ್ನು ಹೊಂದಿಲ್ಲ. ಅಲ್ಲದೆ ಈ ದ್ವೀಪ ರಾಷ್ಟ್ರವು ಕಾರ್ಪೊರೇಟ್ ತೆರಿಗೆಯನ್ನು ಹೊಂದಿಲ್ಲ. ಇದು ಬಹುರಾಷ್ಟ್ರೀಯ ಕಂಪನಿಗಳಿಗೆ ತೆರಿಗೆಯಿಂದ ರಕ್ಷಿಸುವ ಅಂಗಸಂಸ್ಥೆಗಳನ್ನು ಹೊಂದಲು ಸ್ವರ್ಗವಾಗಿದೆ. ಹೀಗಾಗಿ ಈ ದೇಶವು ವ್ಯಾಪಾರಕ್ಕಾಗಿ ಉತ್ತಮ ತೆರಿಗೆ ಮುಕ್ತ ದೇಶಗಳಲ್ಲಿ ಒಂದಾಗಿದೆ. ಸ್ಥಳೀಯ ವ್ಯವಹಾರಗಳು ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ದೊಡ್ಡ ಹೂಡಿಕೆಗಳನ್ನು ಮಾಡಬಯಸುವವರಿಗೆ ಇದು ಉತ್ತಮ ಸ್ಥಳವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಮನಿ ಲಾಂಡ್ರಿಂಗ್, ತೆರಿಗೆ ವಂಚನೆ ಮತ್ತು ಹಣಕಾಸಿನ ಪಾರದರ್ಶಕತೆಯ ಬಗ್ಗೆ ಕಾಳಜಿ ವಹಿಸುವ ಅಂತಾರಾಷ್ಟ್ರೀಯ ನಿಯಂತ್ರಕರಿಂದ ಪರಿಶೀಲನೆಗೆ ಒಳಪಟ್ಟಿದೆ. ಆದಾಯ ತೆರಿಗೆ ಇಲ್ಲದ ದೇಶಗಳ ಪಟ್ಟಿಯಲ್ಲಿ ಡೊಮಿನಿಕಾ ಮತ್ತೊಂದು ರಾಷ್ಟ್ರವಾಗಿದೆ. ಈ ರಾಷ್ಟ್ರದಲ್ಲಿ ಕಾರ್ಪೊರೇಟ್ ರಿಯಲ್ ಎಸ್ಟೇಟ್ ಮೇಲೆ ಯಾವುದೇ ತೆರಿಗೆಗಳಿಲ್ಲ. ಇದಲ್ಲದೆ ಉಡುಗೊರೆಗಳು, ಉತ್ತರಾಧಿಕಾರ ಮತ್ತು ವಿದೇಶದಲ್ಲಿ ಗಳಿಸಿದ ಆದಾಯದ ಮೇಲೂ ಯಾವುದೇ ತೆರಿಗೆ ಇಲ್ಲ. ಇದು ಕಡಲಾಚೆಯ ಟ್ರಸ್ಟ್ಗಳು ಮತ್ತು ನಿಗಮಗಳ ರಚನೆಗೆ ಅನುಕೂಲವಾಗುವ ಶಾಸಕಾಂಗ ನೀತಿಗಳನ್ನು ಹೊಂದಿದೆ. ಗೌಪ್ಯತೆ, ಸುರಕ್ಷಿತ ಮತ್ತು ತೆರಿಗೆ ಸ್ನೇಹಿ ಕಡಲಾಚೆಯ ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸುತ್ತದೆ. ಮತ್ತು ಡೊಮಿನಿಕಾ ಈ ಕಂಪನಿಗಳ ಮಾಲೀಕರು ಮತ್ತು ನಿರ್ದೇಶಕರ ಗುರುತನ್ನು ರಕ್ಷಿಸುವ ಕಾನೂನುಗಳನ್ನು ಹೊಂದಿದೆ. ಇದಲ್ಲದೆ ಈ ದೇಶವು ತನ್ನ ಯಾವುದೇ ಕಡಲಾಚೆಯ ಖಾತೆದಾರರ ಮಾಹಿತಿಯನ್ನು ಬೇರೆ ಯಾವುದೇ ರಾಷ್ಟ್ರದ ತೆರಿಗೆ ಅಧಿಕಾರಿಗಳೊಂದಿಗೆ ಹಂಚಿಕೊಳ್ಳುವುದಿಲ್ಲ. ಇತ್ತೀಚೆಗೆ ಡೊಮಿನಿಕಾ ಹಣಕಾಸು ವರ್ಗಾವಣೆ ಮತ್ತು ತೆರಿಗೆ ವಂಚನೆಯಲ್ಲಿ ಪಾರದರ್ಶಕತೆಯನ್ನು ತರಬೇಕೆಂಬ ಅಂತಾರಾಷ್ಟ್ರೀಯ ಒತ್ತಡವನ್ನು ಎದುರಿಸುತ್ತಿದೆ. ಮತ್ತೊಂದು ದೇಶ ಬರ್ಮುಡಾ. ವೈಯಕ್ತಿಕ ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ ಮತ್ತು ಬಂಡವಾಳ ಲಾಭದ ತೆರಿಗೆ ವಿಧಿಸದ ಕಾರಣ ಬರ್ಮುಡಾವನ್ನು ಸಾಮಾನ್ಯವಾಗಿ ತೆರಿಗೆ ಸಮರ್ಥ ನ್ಯಾಯವ್ಯಾಪ್ತಿ ಎಂದು ಪರಿಗಣಿಸಲಾಗ್ತದೆ. ಬರ್ಮುಡಾ ಈ ನೇರ ತೆರಿಗೆಗಳನ್ನು ವಿಧಿಸದಿದ್ದರೂ ಇದು ವೇತನದಾರರ ತೆರಿಗೆ, ಸ್ಟ್ಯಾಂಪ್ ಸುಂಕಗಳು ಮತ್ತು ಕಸ್ಟಮ್ ಸುಂಕಗಳಂತಹ ಇತರ ಶುಲ್ಕಗಳು ಮತ್ತು ತೆರಿಗೆಗಳನ್ನು ಹೊಂದಿದೆ. ವೀಕ್ಷಕರೇ, ಮತ್ತೊಂದು ಟ್ಯಾಕ್ಸ್ ಫ್ರೀ ದೇಶ UAE ಅಂದರೆ ದುಬೈ. ಇಲ್ಲಿ ವೈಯಕ್ತಿಕ ಆದಾಯ ತೆರಿಗೆ ಮತ್ತು ಕಾರ್ಪೊರೇಟ್ ತೆರಿಗೆ ಇಲ್ಲದಿರುವುದರಿಂದ ಸಾಮಾನ್ಯವಾಗಿ ಈ ದೇಶವನ್ನು ಸಹ ತೆರಿಗೆ ಸ್ನೇಹಿ ಎಂದು ಪರಿಗಣಿಸಲಾಗಿದೆ. ಯಾವುದೇ ಬಂಡವಾಳ, ಹೆಚ್ಚಿನ ಲಾಭಾಂಶ ತಡೆಹಿಡಿಯುವ ತೆರಿಗೆಗಳಿಲ್ಲ. ತೈಲ ವ್ಯಾಪಾರವನ್ನು ಹೊಂದಿರೋರಿಗೆ 55% ತೆರಿಗೆ ವಿಧಿಸಲಾಗುತ್ತೆ. 2018ರಲ್ಲಿ ಪರಿಚಯಿಸಲಾದ ವ್ಯಾಟ್, ಅಬಕಾರಿ ತೆರಿಗೆಗಳು ಮತ್ತು ಆಮದುಗಳ ಮೇಲಿನ ಕಸ್ಟಮ್ ಸುಂಕಗಳಂತಹ ಕೆಲವು ತೆರಿಗೆಗಳು ಮತ್ತು ಶುಲ್ಕಗಳು ಜಾರಿಯಲ್ಲಿವೆ. ಅಲ್ಲಿ ನಿಗಮಗಳಿಗೆ ಯಾವುದೇ ಆದಾಯ ತೆರಿಗೆಯನ್ನು ವಿಧಿಸೋದಿಲ್ಲ. ಹಾಗಾಗಿ ಇದು ವ್ಯಾಪಾರ ಮಾಲೀಕರು ಮತ್ತು ಹೂಡಿಕೆದಾರರಿಗೆ ಆಕರ್ಷಕ ತಾಣವಾಗಿದೆ. ಮತ್ತೊಂದು ದೇಶ ಕತಾರ್. ಇದು ದುಬೈನಂತೆಯೇ ವೈಯಕ್ತಿಕ ಆದಾಯ ತೆರಿಗೆ ಮತ್ತು ಹೆಚ್ಚಿನ ವ್ಯವಹಾರಗಳಿಗೆ ಕಾರ್ಪೊರೇಟ್ ತೆರಿಗೆ ಇಲ್ಲದ ಕಾರಣ ಇದನ್ನೂ ಸಹ ತೆರಿಗೆ ಸ್ನೇಹಿ ಎಂದು ಪರಿಗಣಿಸಲಾಗುತ್ತೆ. ಇಲ್ಲಿಯೂ ದುಬೈನಂತೆಯೇ 2019ರಲ್ಲಿ ವ್ಯಾಟ್ ಅನ್ನು ಪರಿಚಯಿಸಲಾಯಿತು. ಈಗ ಸರಕು ಮತ್ತು ಸೇವೆಗಳ ಮೇಲೆ 5% ದರದಲ್ಲಿ ತೆರಿಗೆ ವಿಧಿಸಲಾಗ್ತಿದೆ. ಯಾವುದೇ ವೈಯಕ್ತಿಕ ಆದಾಯ ತೆರಿಗೆಗಳಿಲ್ಲದಿದ್ದರೂ ಕೆಲವು ಕೈಗಾರಿಕೆಗಳು ಮತ್ತು ಚಟುವಟಿಕೆಗಳಿಗೆ ನಿರ್ದಿಷ್ಟ ತೆರಿಗೆಗಳಿವೆ. ಒಟ್ಟಾರೆಯಾಗಿ ಕತಾರ್ ತೆರಿಗೆ ಉಳಿಸ ಬಯಸುವ ವ್ಯಕ್ತಿಗಳು ಮತ್ತು ಹೂಡಿಕೆದಾರರನ್ನು ಆಕರ್ಷಿಸುತ್ತಲೇ ಇದೆ. ವೀಕ್ಷಕರೇ, ಮತ್ತೊಂದು ದೇಶ ಕುವೈತ್. ಪರ್ಷಿಯನ್ ಕೊಲ್ಲಿಯಲ್ಲಿರುವ ತೈಲ ಸಮೃದ್ಧ ಅರಬ್ ದೇಶವು ಆದಾಯ ತೆರಿಗೆ ಇಲ್ಲದ ಮತ್ತೊಂದು ದೇಶವಾಗಿದೆ. ಕುವೈತ್ ತನ್ನ ನಾಗರಿಕರ ಮೇಲೆ ಯಾವುದೇ ವೈಯಕ್ತಿಕ ತೆರಿಗೆಗಳನ್ನು ವಿಧಿಸೋದಿಲ್ಲ. ಆದರೆ ಕೆಲವು ಪರೋಕ್ಷ ತೆರಿಗೆಗಳು ಮತ್ತು ಶುಲ್ಕಗಳು, ಆಮದುಗಳ ಮೇಲಿನ ಕಸ್ಟಮ್ ಸುಂಕಗಳು ಮತ್ತು ಕೆಲವು ಕಾರ್ಪೊರೇಟ್ ತೆರಿಗೆಗಳು ಕುವೈತ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿದೇಶಿ ಕಂಪನಿಗಳಿಗೆ ಮಾತ್ರ ಅನ್ವಯಿಸುತ್ತವೆ. ಮತ್ತೊಂದು ದೇಶ ಒಮನ್. ಒಮನ್ ಕೂಡ ತೆರಿಗೆ ಮುಕ್ತ ರಾಷ್ಟ್ರವಾಗಿದೆ. ಇಲ್ಲಿ ಕೂಡ ವೈಯಕ್ತಿಕ ಆದಾಯದ ಮೇಲೆ ಯಾವುದೇ ತೆರಿಗೆ ಇಲ್ಲ. ಅದಲ್ಲದೆ ಆಸ್ತಿ, ಸಂಪತ್ತು, ಬಂಡವಾಳ, ಲಾಭ ಅಥವಾ ನಷ್ಟ ಆದಾಯದ ಮೇಲೆ ಯಾವುದೇ ತೆರಿಗೆಗಳಿಲ್ಲ. ಇತ್ತೀಚೆಗೆ ಒಮನ್ ಸರ್ಕಾರವು 2020-24ರ ಮಧ್ಯಮ ಅವಧಿಯ ಹಣಕಾಸಿನ ಯೋಜನೆಯ ಭಾಗವಾಗಿ ವೈಯಕ್ತಿಕ ಆದಾಯ ತೆರಿಗೆ ವ್ಯವಸ್ಥೆಯನ್ನು ಮೌಲ್ಯಮಾಪನ ಮಾಡ್ತಾ ಇದೆ. ಇನ್ನೊಂದು ದೇಶ ಬಹ್ರೇನ್. ಪರ್ಷಿಯನ್ ಕೊಲ್ಲಿಯಲ್ಲಿರುವ ಬಹ್ರೇನ್ ತೈಲ ಸಂಪತ್ತು ಮತ್ತು ಆಧುನಿಕ ಮೂಲಸೌಕರ್ಯಕ್ಕೆ ಹೆಸರುವಾಸಿಯಾಗಿದೆ. ಈ ದೇಶವು ತಮ್ಮ ನಾಗರಿಕರಿಗೆ ಯಾವುದೇ ಆದಾಯ ತೆರಿಗೆಯನ್ನು ವಿಧಿಸುವುದಿಲ್ಲ ಮತ್ತು ವ್ಯವಹಾರಗಳು ತಮ್ಮ ಲಾಭದ ಮೇಲೆ ಕೇವಲ 1% ಫ್ಲಾಟ್ ದರದಲ್ಲಿ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಇನ್ನೊಂದು ದೇಶ ಮೊನಾಕೊ. ಫ್ರೆಂಚ್ ರಿವೇರಿಯಾದ ಈ ರಾಜ್ಯವು ತಮ್ಮ ನಿವಾಸಿಗಳಿಗೆ ಮತ್ತು ವ್ಯವಹಾರಗಳಿಗೆ ಯಾವುದೇ ಆದಾಯ ತೆರಿಗೆಯನ್ನು ವಿಧಿಸೋದಿಲ್ಲ. ಇನ್ನೊಂದು ದೇಶ ಬ್ರೂನಿ. ಬ್ರೂನಿ ಆಗ್ನೇಯ ಏಷ್ಯಾದ ಒಂದು ಸಣ್ಣ ದೇಶವಾಗಿದ್ದು ಅದರ ವಿಶಾಲವಾದ ತೈಲ ಮತ್ತು ಅನಿಲ ನಿಕ್ಷೇಪಗಳಿಗೆ ಹೆಸರುವಾಸಿಯಾಗಿದೆ. ಈ ದೇಶವು ಯಾವುದೇ ವೈಯಕ್ತಿಕ ಆದಾಯ ತೆರಿಗೆ ಅಥವಾ ಬಂಡವಾಳ ಲಾಭದ ತೆರಿಗೆಯನ್ನು ಹೊಂದಿಲ್ಲ ಮತ್ತು ವ್ಯವಹಾರಗಳು ತಮ್ಮ ಲಾಭದ ಮೇಲೆ 18.5ರ ಫ್ಲಾಟ್ ದರಕ್ಕೆ ಒಳಪಟ್ಟಿರುತ್ತವೆ. ಇನ್ನೊಂದು ದೇಶ ನೌರು. ಮೈಕ್ರೋನೇಷಿಯಾದ ಸಣ್ಣ ದ್ವೀಪ ರಾಷ್ಟ್ರವು ತನ್ನ ಆರ್ಥಿಕ ಹಿಂಜರಿತದಿಂದ ಪಾರಾಗುವ ಒಂದು ಮಾರ್ಗವಾಗಿ ತೆರಿಗೆ ಮುಕ್ತ ದೇಶವನ್ನಾಗಿ ರೂಪಿಸಿಕೊಂಡಿದೆ. ವೀಕ್ಷಕರೇ, ಮತ್ತೊಂದು ದೇಶ ಕೆನಡಾ. ಈ ದೇಶದಲ್ಲಿ ಉದ್ಯೋಗ, ವ್ಯಾಪಾರ ಚಟುವಟಿಕೆಗಳು ಬಂಡವಾಳ ಲಾಭಗಳಿಂದ ಗಳಿಸಿದ ಆದಾಯದ ಮೇಲೆ ತೆರಿಗೆ ಇರ್ತದೆ. ಆದರೆ ಈ ದೇಶದಲ್ಲಿ ಎಲ್ಲ ನಾಗರಿಕರಿಗೆ ಉತ್ತಮ ಗುಣಮಟ್ಟದ ಉಚಿತ ಶಿಕ್ಷಣ, ಆರೋಗ್ಯ ಸೇವೆ ಇದೆ. ಇನ್ನೊಂದು ಕಡಿಮೆ ತೆರಿಗೆ ಇರುವ ದೇಶ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲೆಂಡ್ನಲ್ಲಿರುವ ವ್ಯಕ್ತಿಗಳು ಮತ್ತು ವ್ಯವಹಾರಗಳು ಆದಾಯ ಮತ್ತು ಕಾರ್ಪೊರೇಟ್ ತೆರಿಗೆಗಳನ್ನು ಪಾವತಿಸಬೇಕಾಗುತ್ತೆ. ಸ್ವಿಸ್ ಸರ್ಕಾರವು ವಿಕೇಂದ್ರಿತ ತೆರಿಗೆ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರತಿ ಪ್ರದೇಶಕ್ಕೂ ತನ್ನದೇ ಆದ ತೆರಿಗೆ ದರಗಳಿವೆ. ಇಷ್ಟಾದರೂ ಸ್ವಿಟ್ಜರ್ಲೆಂಡ್ನಲ್ಲಿರುವ ತೆರಿಗೆ ದರಗಳು ಪ್ರಪಂಚದ ಇತರ ಎಲ್ಲ ದೇಶಗಳಿಗಿಂತ ಕಡಿಮೆಯಾಗಿದೆ. ವೀಕ್ಷಕರೇ, ನಮ್ಮ ದೇಶನೂ ಟ್ಯಾಕ್ಸ್ ಫ್ರೀ ಆಗೋದು ಯಾವಾಗ? ಕೆಲವು ದೇಶಗಳು ಟ್ಯಾಕ್ಸ್ ಕಟ್ಟಿಸ್ಕೊಂಡ್ರು ಅದಕ್ಕೆ ತಕ್ಕ ಆದ ಸೌಲಭ್ಯಗಳನ್ನಾದರೂ ಕೊಡ್ತವೆ. ನಮ್ಮ ದೇಶದಲ್ಲಿ ಅದೂ ಇಲ್ಲ. ನಮ್ಮ ದೇಶದ ಸಾಲ 150 ಲಕ್ಷ ಕೋಟಿನ ದಾಟ್ತಾ ಇದೆ. ನಾವೆಲ್ಲರೂ ಕಟ್ಟೋ ಟ್ಯಾಕ್ಸು ಎಲ್ಲಿಗೋಗುತ್ತೆ, ಏನಾಗುತ್ತೆ, ಇದನ್ನು ಎಲ್ಲರೂ ಯೋಚಿಸಬೇಕಾದ ವಿಷಯ. ವೀಕ್ಷಕರೇ, ಇದು ಈ ವಾರದ ವಿಸ್ಮಯ ಸರಣಿಯ ವಿಷಯವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೇವೆ. ಕಾಯ್ತಾ ಇರಿ. ನಮಸ್ಕಾರ.